ಆತ್ಮೀಯ ಸ್ಪರ್ಧಾರ್ಥಿಗಳೇ, ಹೊನ್ನಸಿರಿ ಕನ್ನಡ ಕೋಚಿಂಗ್ ಕ್ಲಾಸ್ಗೆ ಸ್ವಾಗತ. ನಾವು ಕಳೆದ ತರಗತಿಯಲ್ಲಿ ಕೆ ಎಸ್ ಎರಡು ಸಾವಿರದ ಆರರಲ್ಲಿ ಕೇಳಿರುವಂತಹ ಪ್ರಶ್ನೆಗಳ ಬಗ್ಗೆ ಅರವತ್ತು ಪ್ರಶ್ನೆಗಳು ಮತ್ತು ಅದಕ್ಕೆ ಉತ್ತರಗಳನ್ನ ನಾವು ನಿನ್ನೆ ನೋಡಿದ್ವಿ. ಇವತ್ತಿನ ತರಗತಿಯಲ್ಲಿ ಇನ್ನು ಉಳಿದಂತಹ ಅರವತ್ತು ಪ್ರಶ್ನೆಗಳು ಮತ್ತು ಅವುಗಳಿಗೆ ಉತ್ತರವನ್ನು ಇಂದಿನ ತರಗತಿಯಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ನನ್ನ ತರಗತಿಗೆ ಯಾರು ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ತರಗತಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತರಗತಿಯನ್ನು ಪ್ರಾರಂಭ ಮಾಡೋಣ. ಭಾಗ ಎರಡು. ಪ್ರಶ್ನೆ ಸಂಖ್ಯೆ ಅರವತ್ತು. ಇದನ್ನು ಕಳೆದ ತರಗತಿಯಲ್ಲಿ ನೋಡಿದ್ವಿ, ಆದರೂ ಮತ್ತೊಮ್ಮೆ ನೋಡೋಣ. ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ ಕಥಾ ಸಂಕಲನದ ಕರ್ತೃ ಯಾರು ಅಂತ ಕೇಳಿದರೆ ಯಾರು? ಆಪ್ಷನ್ ಸಿ ಪಿ ಲಂಕೇಶ್ ಅನ್ನೋರು. ಹಾಗಾದರೆ ಈ ಇಂದಿನ ತರಗತಿಯಲ್ಲಿ ಇನ್ನು ಉಳಿದಂತಹ ಅರವತ್ತು ಪ್ರಶ್ನೆಗಳನ್ನು ನಾವು ನೋಡೋಣ. ಪ್ರಶ್ನೆ ಸಂಖ್ಯೆ ಅರವತ್ತ ಒಂದು, ತೇಜಸ್ವಿಯವರ ಅಬಚೂರಿನ ಪೋಸ್ಟ್ ಆಫೀಸ್ ಎಂಬುದು ಏನು ಅಂತ ಕೇಳಿದರೆ ಆಪ್ಷನ್ ಬಿ ಕಥಾ ಸಂಕಲನ. ತೇಜಸ್ವಿಯವರು ರಚನೆ ಮಾಡಿರುವಂತಹ ಅಬಚೂರಿನ ಪೋಸ್ಟ್ ಆಫೀಸ್ ಎನ್ನುವುದು ಇದು ಒಂದು ಕಥಾ ಸಂಕಲನವಾಗಿದೆ. ನಿಮ್ಗೆ ಎಕ್ಸಾಮ್ಸಲ್ಲಿ ಕೇಳ್ಬೋದು, ಇವರ ಒಂದು ಅಬಚೂರಿನ ಪೋಸ್ಟ್ ಆಫೀಸ್ ಅನ್ನೋದು ಕವನ ಸಂಕಲನ ಅಥವಾ ವಿಚಾರ ಲೇಖನ ಸಂಕಲನ ಅಥವಾ ಕಾದಂಬರಿಯ ಅಂತೆಲ್ಲ ಕೇಳ್ಬೋದು. ಆದರೆ ಇದು ನಿಮಗೆ ನೆನಪಿರಲಿ, ಇದೊಂದು ಕಥಾ ಸಂಕಲನವಾಗಿದೆ. ಪ್ರಶ್ನೆ ಸಂಖ್ಯೆ ಅರವತ್ತ ಎರಡು, ಸಿದ್ಧಲಿಂಗಯ್ಯನವರ ಊರುಕೇರಿ ಎಂಬಂತಹ ಕೃತಿಯು ಏನು ಅಂತ ಕೇಳಿದರೆ ಏನು? ಆಪ್ಷನ್ ಎ ಅನ್ನೋದು ಇದೊಂದು ಆತ್ಮಕಥೆಯಾಗಿದೆ. ಸಿದ್ಧಲಿಂಗಯ್ಯನವರ ಊರುಕೇರಿ ಎಂಬುದು ಒಂದು ಆತ್ಮಕಥೆ. ಪ್ರಶ್ನೆ ಸಂಖ್ಯೆ ಅರವತ್ತ ಮೂರು, ಕೆಳಗಿನವುಗಳಲ್ಲಿ ಯಾವುದು ಹಳೆಗನ್ನಡ ವ್ಯಾಕರಣವಲ್ಲ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಕನ್ನಡ ಭಾಷಾವಲೋಕನ ಎನ್ನುವುದು ಇದಕ್ಕೆ ಸರಿಯಾದಂತಹ ಉತ್ತರವಾಗಿದೆ. ಪ್ರಶ್ನೆ ಸಂಖ್ಯೆ ಅರವತ್ತ ನಾಲ್ಕು, ತಿರುಳ್ಗನ್ನಡದ ತಿರುಳ್ಗನ್ನಡದ ಎಲ್ಲಿಗಳನ್ನು ಮೊದಲು ಹೇಳಿದವರು ಯಾರು ಅಂತ ಕೇಳಿದರೆ ಇದಕ್ಕೆ ಸರಿಯಾದಂತಹ ಉತ್ತರ ನಮಗೆಲ್ಲ ಗೊತ್ತು, ಯಾವುದು? ಆಪ್ಷನ್ ಸಿ ಶ್ರೀ ವಿಜಯ ಇದಕ್ಕೆ ಸರಿಯಾದಂತಹ ಉತ್ತರ. ಇನ್ನು ಮುಂದುವರೆದು ಪ್ರಶ್ನೆ ಸಂಖ್ಯೆ ಅರವತ್ತ ಐದು. ಮುಂದುವರೆದು ಪ್ರಶ್ನೆ ಸಂಖ್ಯೆ ಅರವತ್ತ ಐದು, ರ ಕಾರ ಕನ್ನಡ ಭಾಷೆಯಲ್ಲಿ ಬಳಕೆಯಿಂದ ಬಿಟ್ಟು ಹೋದದ್ದು ಅಂತ ಕೇಳಿದರೆ ಆಪ್ಷನ್ ಸಿ ಹದಿನಾಲ್ಕನೇ ಶತಮಾನದಲ್ಲಿ ಈ ರಾಕಾರ ಕನ್ನಡ ಭಾಷೆಯಿಂದ ಕನ್ನಡ ಭಾಷೆಯ ಬಳಕೆಯಿಂದ ಬಿಟ್ಟು ಹೋದದ್ದು ಅಂತ ನಾವಿಲ್ಲಿ ನೋಡ್ಬೋದು.
ಪ್ರಶ್ನೆ ಸಂಖ್ಯೆ ಅರವತ್ತ ಆರು, ಡಕಾರಮಂ ಬೆಟ್ಟಿತ್ತಾಗುಚ್ಚರಿಸೆ ರಾಕಾರಂ ಪುಟ್ಟುಗುಂ ಎಂಬ ಉಕ್ತಿ ಕಂಡುಬರುವುದು ಕೆಳಗಿನ ಯಾವ ಕೃತಿಯಲ್ಲಿ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಶಬ್ದಮಣಿ ದರ್ಪಣ. ಇದನ್ನು ಕೇಶಿರಾಜ ಅವರು ರಚನೆ ಮಾಡಿದ್ದಾರೆ. ಇನ್ನು ಪ್ರಶ್ನೆ ಸಂಖ್ಯೆ ಅರವತ್ತ ಏಳು, ಕೆಳಗಿನವುಗಳಲ್ಲಿ ಯಾವುದು ಸಮಾಸ ಪದ ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ ಯಾವುದು? ಸಿ ಎನ್ನುವುದು ಸರಿಯಾದಂತಹ ಉತ್ತರವಾಗಿದೆ. ಯಾವುದು? ಆಪ್ಷನ್ ಸಿ ಅಂತ ಅಂದರೆ ಇಲ್ಲಿ ನಾವು ಎಣ್ಣೆ ಎನ್ನುವುದು ಸರಿಯಾದಂತಹ ಉತ್ತರ ಎಂದು ಹೇಳಬಹುದು. ಪ್ರಶ್ನೆ ಸಂಖ್ಯೆ ಅರವತ್ತ ಎಂಟು, ಕೆಳಗಿನವುಗಳಲ್ಲಿ ಯಾವ ಪದ ತದ್ಭವ ತದ್ಭವ ಪದ ಅಲ್ಲ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮಾಲೆ ಎನ್ನುವುದು ಇದಕ್ಕೆ ಸರಿಯಾದಂತಹ ಉತ್ತರ. ಪ್ರಶ್ನೆ ಸಂಖ್ಯೆ ಅರವತ್ತೊಂಬತ್ತು, ಮಣಿಮಂಚಂ, ಮಣಿ, ಮಂಚಂ, ಪಟ್ಟಂ, ತೋರಣಂ ಮೊದಲಾದ ಪದಗಳಿಗೆ ಹೀಗೆಂದು ಹೆಸರು ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ತಸ್ತಮ. ಈ ಮಣಿ ಆಗಿರ್ಬೋದು, ಮಂಚಂ, ಪಟ್ಟಂ, ತೋರಣಂ ಇದೆಲ್ಲ ತಸ್ತಮ ಪದಗಳಾಗಿವೆ ಅಂತ ಹೇಳಲಾಗಿದೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತು, ಕೆಳಗಿನವುಗಳಲ್ಲಿ ಯಾವುದು ಭಾಷಾ ವಿಜ್ಞಾನದ ಲಕ್ಷಣವಲ್ಲ? ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಆಜ್ಞಾ ಸ್ವರೂಪದ್ದು ಎಂದು ಹೇಳಬಹುದು. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ಒಂದು, ಹೊಸಗನ್ನಡದ ಮೊದಲ ವ್ಯಾಕರಣ ರಚಿಸಿದ ದೇಶಿ ಸಿದ್ಧಾಂತ ಯಾರ್ದು ಅಂತ ಕೇಳಿದರೆ ಯಾರ್ದು? ಆಪ್ಷನ್ ಡಿ ಕೆ ಕೃಷ್ಣಮಾಚಾರ್ಯ ಎನ್ನುವುದು ಇದಕ್ಕೆ ಸರಿಯಾದಂತಹ ಉತ್ತರವಾಗಿದೆ. ನಂತರ ಪ್ರಶ್ನೆ ಸಂಖ್ಯೆ ಎಪ್ಪತ್ತ ಎರಡು, ಕನ್ನಡ ಚ ಜ ಧ್ವನಿಗಳನ್ನು ಕೆಳಗಿನ ಯಾವ ಗುಂಪಿಗೆ ಸೇರಿಸಲಾಗುತ್ತದೆ? ಆಪ್ಷನ್ ಎ ಇಷತ್ ಸ್ಪರ್ಶಗಳು ಎಂದು ಹೇಳಲಾಗಿದೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ಮೂರು, ಜಲಪಾತ ಎಂಬುದು ಕನ್ನಡಕ್ಕೆ ಕೆಳಗಿನ ಯಾವ ಕ್ರಿಯೆಯಿಂದ ಬಂದ ಪದ? ಆಪ್ಷನ್ ಬಿ ಭಾಷಾಂತರ ಸ್ವೀಕರಣ. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ಮೂರು, ಜಲಪಾತ ಎಂಬುದು ಕನ್ನಡಕ್ಕೆ ಕೆಳಗಿನ ಯಾವ ಕ್ರಿಯೆಯಿಂದ ಬಂದ ಪದ? ಇದಕ್ಕೆ ಆಪ್ಷನ್ ಬಿ ಭಾಷಾಂತರ ಸ್ವೀಕರಣ. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ನಾಲ್ಕು, ಅವನು ನೀರು ಕುಡಿದು ಮಲಗಿದನು ಎಂಬುದು ಕೆಳಗಿನ ಯಾವ ವರ್ಗದ ವಾಕ್ಯ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಇದು ಸಂಯುಕ್ತ ವಾಕ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ಐದು, ಕೊಡಲಿಯಿಂದ ಕಡಿದನು ಇದರಲ್ಲಿರುವ ವಿಭಕ್ತಿ ಯಾವುದು? ಇಂದ ಇದೆ, ಅದರಿಂದ ಇದು ಆಪ್ಷನ್ ಸಿ ತೃತೀಯ ವಿಭಕ್ತಿ ಪ್ರತ್ಯಯವಾಗುತ್ತೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ಆರು, ದ್ರಾವಿಡರು ಶವ ಸಂಸ್ಕಾರಕ್ಕೆ ಕೆಳಗಿನವುಗಳಲ್ಲಿ ಯಾವ ಪದ್ಧತಿಯನ್ನು ಅನುಸರಿಸ್ತಾ ಇದ್ರು ಅಂತ ಕೇಳಿದರೆ ಆಪ್ಷನ್ ಡಿ ಶವವನ್ನು ಮಣ್ಣಲ್ಲಿ ಹೂಳ್ತಾ ಇದ್ರು. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ಏಳು, ದ್ರವಿಡಿಯನ್ ಎಟಮಾಲಜಿಕಲ್ ಡಿಕ್ಷನರಿ ಎನ್ನುವಂಥ ಕೃತಿಯನ್ನು ರಚಿಸಿದವರು ಯಾರು ಅಂತ ಕೇಳಿದರೆ ಆಪ್ಷನ್ ಸಿ ಬ್ಲಾಕ್ ಮತ್ತು ಟ್ರೇಗರ್. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ಎಂಟು, ದ್ರಾವಿಡ ಜನಾಂಗಗಳಲ್ಲಿ ಎಮ್ಮೆಯ ಆರಾಧನೆ ಮಾಡುವಂತಹ ಜನಾಂಗ ಯಾವುದು ಅಂತ ಕೇಳಿದರೆ ಯಾವುದು? ಆಪ್ಷನ್ ಎ ತೋಡರು. ಈ ತೋಡರು ದ್ರಾವಿಡ ಜನಾಂಗದಲ್ಲಿ ಬರ್ತಾರೆ, ಅದನ್ನು ಇಲ್ಲಿ ಹೇಳ್ತಾ ಇರೋದು. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ಒಂಬತ್ತು, ಕೆಳಗಿನ ಯಾವ ಉಪವರ್ಗದಲ್ಲಿ ಪದ ಚ ಕಾರ ಲೋಪವು ಒಂದು ವಿಶಿಷ್ಟ ಲಕ್ಷಣ ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ ಸಿ ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ. ಪ್ರಶ್ನೆ ಸಂಖ್ಯೆ ಎಂಬತ್ತು, ಸ್ತ್ರೀಲಿಂಗ ಬಹುವಚನ ಸರ್ವನಾಮ ರೂಪ ಕಂಡುಬರುವ ದ್ರಾವಿಡ ಭಾಷೆ ಯಾವುದು ಅಂತ ಕೇಳಿದರೆ ಯಾವುದು? ಆಪ್ಷನ್ ಡಿ ಪೆರಿಗೋದಲ್ಲಿ ಕಂಡುಬರುವಂತಹ ಭಾಷೆ. ಪ್ರಶ್ನೆ ಸಂಖ್ಯೆ ಎಂಬತ್ತ ಒಂದು, ಸಮಾವೇಶಕ ಮತ್ತು ಅಸಮಾವೇಶಕ ಸರ್ವನಾಮಗಳಿರುವ ಕನ್ನಡ ಉಪಭಾಷೆ ಯಾವ ಯಾವುದು ಅಂತ ಕೇಳಿದರೆ ಯಾವುದು? ಆಪ್ಷನ್ ಸಿ ಹವ್ಯಕ ಕನ್ನಡ. ಮುಂದುವರೆದು ಪ್ರಶ್ನೆ ಸಂಖ್ಯೆ ಎಂಬತ್ತ ಎರಡು, ಪ್ರಥಮ ಪುರುಷ ಏಕವಚನದಲ್ಲಿ ಸ್ತ್ರೀಲಿಂಗವು ಅಹಮದ್ ವರ್ಗದಲ್ಲಿ ಸೇರುವುದು ಕೆಳಗಿನ ಯಾವ ಭಾಷೆಯ ವೈಶಿಷ್ಟ್ಯ ಅಂತ ಕೇಳಿದರೆ ಆಪ್ಷನ್ ಡಿ ತೆಲುಗು ಇದಕ್ಕೆ ಸರಿಯಾದಂತಹ ಉತ್ತರ. ಪ್ರಶ್ನೆ ಸಂಖ್ಯೆ ಎಂಬತ್ತ ಮೂರು, ಕನ್ನಡ ಶಾಸನಗಳ ಮೊಟ್ಟ ಮೊದಲ ಭಾಷಿಕ ವಿಶ್ಲೇಷಣೆಯ ಕೃತಿ ಯಾವುದು ಅಂತ ಕೇಳಿದರೆ ಯಾವುದು? Option C a grammar of oldest Kanarese inscriptions ಅನ್ನೋದು ಸರಿಯಾದಂತಹ ಉತ್ತರವಾಗಿದೆ. ಪ್ರಶ್ನೆ ಸಂಖ್ಯೆ ಎಂಬತ್ತ ನಾಲ್ಕು, ಪೆತ್ತಜಯನ್ ಪೆತ್ತಜಯನ್ ಪೊಗಳೆ ಪೊಟ್ಟಣ ಈ ಪದಗಳು ದೊರೆಯುವಂತಹ ಕನ್ನಡ ಶಾಸನ ಯಾವುದು ಅಂತ ಕೇಳಿದರೆ ನಮಗೆಲ್ಲ ಗೊತ್ತು, ಆಪ್ಷನ್ ಬಿ ಹಲ್ಮಿಡಿ ಶಾಸನ ಎನ್ನುವುದು ಇದಕ್ಕೆ ಸರಿಯಾದಂತಹ ಉತ್ತರ. ಪ್ರಶ್ನೆ ಸಂಖ್ಯೆ ಎಂಬತ್ತ ಐದು, ಕೆಳಗಿನವುಗಳಲ್ಲಿ ಯಾವುದು ದಕ್ಷಿಣ ದ್ರಾವಿಡ ಭಾಷೆಯಲ್ಲ ಅಂತ ಕೇಳಿದರೆ ಯಾವುದು? ಆಪ್ಷನ್ ಬಿ ತೆಲುಗು ದಕ್ಷಿಣ ದ್ರಾವಿಡ ಭಾಷೆ ಅಲ್ಲ. ಹಾಗಾದರೆ ಇದು ಮಧ್ಯ ದ್ರಾವಿಡ ಭಾಷೆಗೆ ಬರುತ್ತೆ ಅಂತ ಅನ್ಕೊತೀನಿ, ಒಂದ್ಸತ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಂಬತ್ತ ಆರು, ಕೆಳಗಿನವುಗಳಲ್ಲಿ ಯಾವುದು ಆಧುನಿಕ ವ್ಯಾಕರಣ ಪ್ರಕಾರಕ್ಕೆ ಸೇರಿದ್ದಲ್ಲ ಅಂತ ಕೇಳಿದರೆ ಯಾವುದು? ಆಪ್ಷನ್ ಎ ಕಾತಂತ್ರ ವ್ಯಾಕರಣ.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಂಬತ್ತ ಏಳು, Language is a system of arbitrary vocal symbols by means of which social group cooperates ಅಂತ ಕೇಳಿದರೆ, ಎಂದು ಭಾಷೆಗೆ ವ್ಯಾಖ್ಯಾನವನ್ನು ನೀಡಿದವರು ಯಾರು ಅಂತ ಕೇಳಿದರೆ ಯಾರು? ಆಪ್ಷನ್ ಡಿ ಬ್ಲಾಕ್ ಮತ್ತು ಟ್ರೇಗರ್. ಇವ್ರ ಬಗ್ಗೆ ಈ ಆಗಲೇ ಒಂದು ಪ್ರಶ್ನೆ ನೋಡಿದ್ವಿ, ಇವ್ರ ಬಗ್ಗೆ ಸ್ವಲ್ಪ ಮುಖ್ಯವಾಗಿದೆ, ಇವ್ರ ಬಗ್ಗೆ ನೋಡ್ಕೊಳ್ಳಿ. ಇವರ ವ್ಯಾಖ್ಯೆ ಏನು ಹೇಳಿದ್ದಾರೆ ಮತ್ತು ಇವ್ರು ರಚನೆ ಮಾಡಿರುವಂತಹ ಕೃತಿ ಯಾವುದು ಅಂತ ಕೇಳಿದರೆ ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಂಬತ್ತ ಎಂಟು, ಶಬ್ದಮಣಿ ದರ್ಪಣದಲ್ಲಿ ಪ್ರಮುಖವಾಗಿ ಎಷ್ಟು ಪ್ರಕರಣಗಳಿವೆ ಅಂತ ಕೇಳಿದರೆ ಆಪ್ಷನ್ ಎ ಎಂಟು ಪ್ರಕರಣಗಳಿವೆ. ಅದರಲ್ಲಿ ಸಂಧಿ ಪ್ರಕರಣ, ನಾಮ ಪ್ರಕರಣ, ತದ್ದಿತ ಪ್ರಕರಣ, ಅವ್ಯಯ ಪ್ರಕರಣ, ಈ ಥರ ಒಟ್ಟು ಎಂಟು ಪ್ರಕರಣಗಳು ಬರುತ್ತೆ, ನೋಡ್ಕೊಳ್ಳಿ. ಶಬ್ದಮಣಿ ದರ್ಪಣ ಪುಸ್ತಕವನ್ನು ನೀವು ಓದ್ಕೊಳ್ಳಿ, ಡಿಗ್ರಿಲಿ ಬರುತ್ತೆ ಇದು, ಓದ್ಕೊಳ್ಳಿ ಒಂದ್ಸತ. ಇನ್ನು ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಂಬತ್ತ ಒಂಬತ್ತು, ಈ ಕೆಳಗಿನ ಪದಗುಚ್ಛಗಳಲ್ಲಿ ಯಾವುದು ಉಳಿದವುಗಳಿಗಿಂತ ಭಿನ್ನವಾದದ್ದು? ಆಪ್ಷನ್ ಡಿ ಪೈರುಪಚ್ಚೆ ಅನ್ನೋದು ಇದಕ್ಕೆ ಸರಿಯಾದಂತಹ ಉತ್ತರ. ಪ್ರಶ್ನೆ ಸಂಖ್ಯೆ ತೊಂಬತ್ತು, ಕನ್ನಡದ ವ್ಯಂಜನಾಂತ ಪದಗಳು ಕೆಳಗಿನ ಯಾವ ಪ್ರಾದೇಶಿಕ ಉಪಭಾಷೆಯಲ್ಲಿ ಅಕಾರಾಂತವಾಗುತ್ತವೆ ಅಂತ ಕೇಳಿದರೆ ಆಪ್ಷನ್ ಸಿ ಧಾರವಾಡ ಕನ್ನಡ ಇದಕ್ಕೆ ಸರಿಯಾದಂತಹ ಉತ್ತರ. ಪ್ರಶ್ನೆ ಸಂಖ್ಯೆ ತೊಂಬತ್ತ ಒಂದು, ನಡುಗನ್ನಡವೆಂಬುದು ಒಂದು ಇರಲಿಲ್ಲ ಎಂದು ಹೇಳಿದಂತಹ ವಿದ್ವಾಂಸ ಯಾರು ಅಂತ ಕೇಳಿದರೆ ಯಾರು? E P Rice. ಪ್ರಶ್ನೆ ಸಂಖ್ಯೆ ತೊಂಬತ್ತ ಎರಡು, ಕನ್ನಡ ಕ ವ್ಯಂಜನವು ಕೆಳಗಿನ ಯಾವ ಜಾತಿಗೆ ಸೇರಿದ್ದು ಅಂತ ಕೇಳಿದರೆ ಯಾವುದು? ಆಪ್ಷನ್ ಎ ಕಂಠ್ಯ ಅಘೋಷ ಸ್ಪರ್ಶ ಅನ್ನೋದು ಇದಕ್ಕೆ ಸರಿಯಾದಂತಹ ಉತ್ತರ. ಇನ್ನು ಪ್ರಶ್ನೆ ಸಂಖ್ಯೆ ತೊಂಬತ್ತ ಮೂರು, ಕೇಶಿರಾಜನ ಪ್ರಕಾರ ಕನ್ನಡ ರ ಲ ಳ ಎ ಓ ವರ್ಣಗಳು ಅಂತ ಕೇಳಿದರೆ ಇವು ಐದು ಅಕ್ಷರಗಳೇನು ದೇಶೀಯ ವರ್ಣಗಳು ಅಂತ ಹೇಳಲಾಗಿದೆ. ಪ್ರಶ್ನೆ ಸಂಖ್ಯೆ ತೊಂಬತ್ತ ನಾಲ್ಕು, ಮರದಲ್ಲಿ ಎಂಬ ಪದದಲ್ಲಿ ಬರುವ ದು ಎಂಬುದು ಏನು ಅಂತ ಕೇಳಿದರೆ ಏನು? ಇದೊಂದು ರಿಕ್ತ ಆಕೃತಿಮ, ಅಂದರೆ ಆಪ್ಷನ್ ಬಿ ಇದಕ್ಕೆ ಸರಿಯಾದಂತಹ ಉತ್ತರ. ಪ್ರಶ್ನೆ ಸಂಖ್ಯೆ ತೊಂಬತ್ತ ಐದು, ಕೆಳಗಿನವುಗಳಲ್ಲಿ ಯಾವುದು ಕನ್ನಡ ಸಂಧಿಯಲ್ಲ ಅಂತ ಕೇಳಿದರೆ ಯಾವುದು? ಆಪ್ಷನ್ ಎ ಗುಣಸಂಧಿ ಇದಕ್ಕೆ ಸರಿಯಾದಂತಹ ಉತ್ತರ. ಅಂದರೆ ಕನ್ನಡ ಸಂಧಿ ಅಂತಂದರೆ ಒಟ್ಟು ಮೂರು ಸಂಧಿ ಬರುತ್ತೆ. ಯಾವುದು? ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಮೂರು ಸಂಧಿ ಬರುತ್ತೆ. ಆದರೆ ಸಂಸ್ಕೃತ ಸಂಧಿಯಲ್ಲಿ ಗುಣಸಂಧಿಯನ್ನು ನಾವು ನೋಡ್ಬೋದು. ಅಂದರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಂಟು ಸಂಧಿ ಇವೆಲ್ಲ ಸಂಸ್ಕೃತ ಸಂಧಿಗಳಾಗುತ್ತೆ. ಅದನ್ನು ನೋಡ್ಕೊಳ್ಳಿ. ಇನ್ನು ಪ್ರಶ್ನೆ ಸಂಖ್ಯೆ ತೊಂಬತ್ತ ಆರು, ಈ ಕೆಳಗಿನ ಯಾವ ಪದಕ್ಕೆ ಕನ್ನಡದಲ್ಲಿ ಸಮಾಸ ದೋಷವಿಲ್ಲ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಯಾವುದು? ಮಂಗಳಾರತಿ ಎನ್ನುವುದು ಇದಕ್ಕೆ ಸರಿಯಾದಂತಹ ಉತ್ತರವಾಗಿದೆ. ಪ್ರಶ್ನೆ ಸಂಖ್ಯೆ ತೊಂಬತ್ತ ಏಳು, ಕೆಳಗಿನ ಈ ಕೆಳಗಿನ ಪದಗಳಲ್ಲಿ ಯಾವುದು ಹಳಗನ್ನಡ ರೂಪವಲ್ಲ ಅಂತ ಕೇಳಿದರೆ ಆಪ್ಷನ್ ಎ ಬೆಟ್ಟದುಳ್ ಎನ್ನುವುದು ಇದಕ್ಕೆ ಸರಿಯಾದಂತಹ ಉತ್ತರವಾಗಿದೆ. ಪ್ರಶ್ನೆ ಸಂಖ್ಯೆ ತೊಂಬತ್ತ ಎಂಟು, ಕೆಳಗಿನವುಗಳಲ್ಲಿ ಯಾವ ಅಂಶ ದ್ರಾವಿಡ ಭಾಷಾ ಲಕ್ಷಣವಲ್ಲ ಅಂತ ಕೇಳಿದರೆ ಯಾವುದು? ಆಪ್ಷನ್ ಎ ಪದಾದಿಯಲ್ಲಿ ಘೋಷಧ್ವನಿಗಳಿಲ್ಲ, ಅದು ಸರಿಯಾದಂತಹ ಉತ್ತರವಾಗಿದೆ. ಪ್ರಶ್ನೆ ಸಂಖ್ಯೆ ತೊಂಬತ್ತ ಒಂಬತ್ತು, ಮೂಲ ದ್ರಾವಿಡ ಕ ಮತ್ತು ಕ ಎಂಬ ಕೆಳಗಿನ ಯಾವ ಭಾಷೆಯಲ್ಲಿ ಬದಲಾಗುತ್ತವೆ ಅಂತ ಕೇಳಿದರೆ ಆಪ್ಷನ್ ಸಿ ಮಾಲ್ತೋ ಇದಕ್ಕೆ ಸರಿಯಾದಂತಹ ಉತ್ತರ. ಕುರುಕ್, ಮಾಲ್ತೋ, ಬ್ರಾಹುಯಿ ಇವು ಉತ್ತರ ದ್ರಾವಿಡ ಭಾಷೆಯಲ್ಲಿ ಬರುತ್ತೆ, ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟು ಈ ಕೆಳಗಿನ ಯಾವ ಭಾಷೆಯಲ್ಲಿ ಸರ್ವನಾಮ ಪ್ರತ್ಯಯಗಳಿಲ್ಲ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಮಲಯಾಳಂ. ಪ್ರಶ್ನೆ ಸಂಖ್ಯೆ ನೂರ ಒಂದು, ದ್ರಾವಿಡ ಭಾಷೆಗಳಲ್ಲಿ ಪಂಚಮಿ ವಿಭಕ್ತಿ ಇಲ್ಲವೆಂದು ಹೇಳಿದವರು ಯಾರು ಅಂತ ಕೇಳಿದರೆ ಯಾರು? ಆಪ್ಷನ್ ಬಿ ರಾಬರ್ಟ್ ಕಾಲ್ಡ್ವೆಲ್. ಇವರು ಕನ್ನಡ ಭಾಷೆಯಲ್ಲಿ ಪಂಚಮಿ ವಿಭಕ್ತಿ ಇಲ್ಲ ಅಂತ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ನೂರ ಎರಡು, ವರ್ಣಪಲ್ಲಟ ಕ್ರಿಯೆಯು ಪ್ರಧಾನ ಭಾಷಾ ಬದಲಾವಣೆಯ ತಂತ್ರವಾಗಿ ಕಂಡುಬರುವುದು ಕೆಳಗಿನ ಯಾವ ಭಾಷೆಯಲ್ಲಿ ಅಂತ ಕೇಳಿದರೆ ಆಪ್ಷನ್ ಎ ತೆಲುಗು ಇದಕ್ಕೆ ಸರಿಯಾದಂತಹ ಉತ್ತರ. ಪ್ರಶ್ನೆ ಸಂಖ್ಯೆ ನೂರ ಮೂರು, ಸಂಸ್ಕೃತ ಲಕ್ಷಣ ಪದಗಳಲ್ಲಿ ಅತಿ ಪ್ರಾಚೀನವಾದದ್ದು ಯಾವುದು ಅಂತ ಕೇಳಿದರೆ ಯಾವುದು? ನಾಟ್ಯಶಾಸ್ತ್ರ. ಇದನ್ನ ರಚನೆ ಮಾಡಿರೋದು ಭರತ. ಪ್ರಶ್ನೆ ಸಂಖ್ಯೆ ನೂರ ನಾಲ್ಕು, ಶಬ್ದಾರ್ಥೌ ಸಹಿತೌ ಕಾವ್ಯಂ ಈ ಲಕ್ಷಣವನ್ನು ಹೇಳಿದಂತಹ ಅಲಂಕಾರಿಕ ಯಾರು ಅಂತ ಕೇಳಿದರೆ ಆಪ್ಷನ್ ಎ ಭಾಮಹ ಈ ಒಂದು ಸಾಲನ್ನು ಹೇಳಿರೋದು. ಭಾಮಹನ ಕಾವ್ಯಾಲಂಕಾರ ಬಹಳ ಮುಖ್ಯವಾಗಿರುವಂತಹ ಒಂದು ಕೃತಿಯಾಗಿದೆ. ಮುಂದುವರೆದು ಪ್ರಶ್ನೆ ಸಂಖ್ಯೆ ನೂರ ಐದು, ನಾಟ್ಯದಲ್ಲಿ ರಸಗಳು ಒಂಬತ್ತು ಎಂದು ಹೇಳಿದವರು ಯಾರು ಅಂತ ಕೇಳಿದರೆ ಯಾರು? ಆಪ್ಷನ್ ಸಿ ಉದ್ಭಟ ಇದಕ್ಕೆ ಸರಿಯಾದಂತಹ ಉತ್ತರ.
ಪ್ರಶ್ನೆ ಸಂಖ್ಯೆ ನೂರ ಆರು, ಕಾವ್ಯಲಕ್ಷಣ ಶಾಸ್ತ್ರದಲ್ಲಿ ಮೊದಲು ಕಾವ್ಯದ ಆತ್ಮದ ವಿಚಾರ ಮಾಡಿದವರು ಯಾರು ಅಂತ ಕೇಳಿದರೆ ಇದು ಬಹಳ ಮುಖ್ಯವಾದಂತಹ ಪ್ರಶ್ನೆ. ಯಾರು? Option A Vamana. ಪ್ರಶ್ನೆ ಸಂಖ್ಯೆ ನೂರ ಏಳು, ಭಾರತೀಯ ಕಾವ್ಯಮೀಮಾಂಸೆಯ ಇತಿಹಾಸದಲ್ಲಿ ಕೆಳಗಿನ ಯಾವ ಕೃತಿಯನ್ನು ಕವಿಗಳ ಕೈಪಿಡಿ ಎಂದು ಕರೆದಿದ್ದಾರೆ? ಯಾವುದು? ಆಪ್ಷನ್ ಬಿ ಇದಕ್ಕೆ ಸರಿಯಾದಂತಹ ಉತ್ತರ ಕಾವ್ಯಾದರ್ಶ. ಇದನ್ನ ರಚನೆ ಮಾಡಿರೋದು ದಂಡಿ. ಮತ್ತು ಪ್ರಶ್ನೆ ಸಂಖ್ಯೆ ನೂರ ಎಂಟು, ಧ್ವನಿ ಎಂಬುದಲಂಕಾರಂ ಅಂದರೆ ಧ್ವನಿ ಎಂಬುದು ಅಲಂಕಾರ ಎಂಬಂಥ ವ್ಯಾಖ್ಯವನ್ನು ನೀಡಿದಂತಹ ಲಾಕ್ಷಣಿಕ ಯಾರು ಅಂತ ಕೇಳಿದರೆ ಯಾರು? Option Shri option A Shri Vijaya. ಪ್ರಶ್ನೆ ಸಂಖ್ಯೆ ನೂರ ಒಂಬತ್ತು, ವಕ್ರೋಕ್ತಿ ಜೀವಿತ ಕೃತಿಯನ್ನು ರಚಿಸಿದವರು ಯಾರು ಅಂತ ಕೇಳಿದರೆ ಯಾರು? Option D Kuntaka. ಪ್ರಶ್ನೆ ಸಂಖ್ಯೆ ನೂರ ಹತ್ತು, ಕೆಳಗಿನವುಗಳಲ್ಲಿ ಯಾವುದು ಸ್ಥಾಯಿ ಭಾವವಲ್ಲ ಅಂತ ಕೇಳಿದರೆ ಯಾವುದು? ಆಪ್ಷನ್ ಡಿ ಹರ್ಷ ಅನ್ನೋದು ಇದಕ್ಕೆ ಸರಿಯಾದಂತಹ ಉತ್ತರ. ಇಲ್ಲಿ ಆಪ್ಷನ್ ಎ ರಶಿ ಅಂತಿದೆ, ಅದು ರತಿ ಆಗಬೇಕು, ನೋಡ್ಕೊಳ್ಳಿ ಸ್ವಲ್ಪ. ಅಥವಾ ರಶಿ ಅಂತಿದ್ರು ಬಟ್ ಅದು ತಪ್ಪು. ನಾವು ನವರಸಗಳಲ್ಲಿ ನೋಡೋದಾದರೆ ರತಿ ಅನ್ನೋದು ಬರುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ನೂರ ಹನ್ನೊಂದು, ಸ ಶೃಂಗಾರ ಸೋಭಿಮಾನ ಸ ರಸ ಎಂದು ಶೃಂಗಾರವೇ ರಸವೆಂದು ವ್ಯಾಖ್ಯಾನಿಸಿದವರು ಯಾರು ಅಂತ ಕೇಳಿದರೆ ಯಾರು? Option B Bhojaraja. ಪ್ರಶ್ನೆ ಸಂಖ್ಯೆ ನೂರ ಹನ್ನೆರಡು, ಸ್ವಭಾವೋಕ್ತಿ ವಕ್ರೋಕ್ತಿಗಳು ವಾಗ್ಮಯದ ಎರಡು ಬಗೆ ಅಂತ ಹೇಳಿದವರು ಯಾರು ಅಂತ ಕೇಳಿದರೆ ಯಾರು? Option B Kuntaka. ಪ್ರಶ್ನೆ ಸಂಖ್ಯೆ ನೂರ ಹದಿಮೂರು, ಕೆಳಗಿನ ಪಟ್ಟಿ ಒಂದು ಮತ್ತು ಎರಡು ಪಟ್ಟಿಗಳನ್ನು ಹೋಲಿಸಿರಿ. ಸರಿ ಹೊಂದಾಣಿಕೆಯನ್ನು ಕೆಳಗೆ ಕೊಟ್ಟಿರುವ ಸಂಕೇತಗಳಿಂದ ಆಯ್ಕೆ ಮಾಡಿ ಅಂತ ಕೇಳಿದರೆ ಇಲ್ಲಿ ಆಪ್ಷನ್ ಎ ಸರಿಯಾದಂಥ ಉತ್ತರ. ಯಾವುದು? ಎಗೆ ಎರಡಾಗುತ್ತೆ, ಅಂದರೆ ರಸ ಎಷ್ಟಿದೆ? ಒಟ್ಟು ಒಂಬತ್ತಿದೆ. ಇನ್ನು ಸ್ಥಾಯಿ ಭಾವ ಎಷ್ಟಿದೆ? ಎಂಟು, ಅಂದರೆ ಪಟ್ಟಿ ಎರಡರಲ್ಲಿರುವಂಥ ಮೂರು ಎಂಟಾಗುತ್ತೆ. ಇನ್ನು ಸಂಚಾರಿ ಭಾವ ಎಷ್ಟು? ಮೂವತ್ತ ಮೂರು, ಪಟ್ಟಿ ಎರಡರಲ್ಲಿರುವಂತಹ ನಾಲ್ಕಾಗುತ್ತೆ. ಇನ್ನು ಸಾತ್ವಿಕ ಭಾವ ಎಷ್ಟು? ಡಿಗೆ ಒಂದಾಗುತ್ತೆ, ಎಂಟು. ಇದನ್ನು ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನೂರ ಹದಿನಾಲ್ಕು, ಕೆ ಪ್ರಶ್ನೆ ಸಂಖ್ಯೆ ನೂರ ಹದಿನಾಲ್ಕು, ಕೆಳಗಿನವುಗಳಲ್ಲಿ ಯಾವುದು ಕಾವ್ಯದ ಗುಣವಲ್ಲ ಅಂತ ಕೇಳಿದರೆ ಯಾವುದು? ಆಪ್ಷನ್ ಡಿ ರಮಣೀಯಾರ್ಥ ಇದಕ್ಕೆ ಸರಿಯಾದಂತಹ ಉತ್ತರ. ಪ್ರಶ್ನೆ ಸಂಖ್ಯೆ ನೂರ ಹದಿನೈದು, ಈ ಕೆಳಗಿನ ಕಾವ್ಯದೋಷಗಳಲ್ಲಿ ಯಾವುದನ್ನು ವಾಮನನು ಹೇಳಲಿಲ್ಲ ಅಂತ ಕೇಳಿದರೆ ಆಪ್ಷನ್ ಡಿ ರಸದೋಷ, ಇದನ್ನು ವಾಮನ ಹೇಳಿಲ್ಲ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ರಸದೋಷ. ಪ್ರಶ್ನೆ ಸಂಖ್ಯೆ ನೂರ ಹದಿನಾರು, ಕೆಳಗಿನ ಪಟ್ಟಿ ಒಂದು ಮತ್ತು ಎರಡು ಪಟ್ಟಿಗಳನ್ನು ಹೋಲಿಸಿ ಸರಿ ಹೊಂದಾಣಿಕೆಯನ್ನು ಕೆಳಗೆ ಕೊಟ್ಟಿರುವಂತಹ ಸಂಕೇತಗಳಿಂದ ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು? ಆಪ್ಷನ್ ಎ ಇದಕ್ಕೆ ಸರಿಯಾದಂಥ ಉತ್ತರವಾಗುತ್ತೆ. ಅಂದರೆ ಅಸಖ್ಯಾತಿ ಅಂತಿದೆ, ಎಗೆ ಮೂರು, ಅಂದರೆ ಇಲ್ಲದೆ ಇರೋದನ್ನು ಇರುವಂತೆ ಹೇಳುವುದನ್ನು ಅಸಖ್ಯಾತಿ ಅಂತ ಕರೀತಾರೆ. ಇನ್ನು ಬಿಗೆ ಒಂದಿದೆ, ಸದಕೀರ್ತನ ಅಂತಂದರೆ ಇರುವುದನ್ನು ಇಲ್ಲದಂತೆ ಹೇಳೋದು ಸದಕೀರ್ತನ ಆಗುತ್ತೆ. ಇನ್ನು ನಿಯಮ ಅಂತ ಬಂದರೆ ಯಾವುದು? ನಾಲ್ಕು, ಅನೇಕ ಗುಣಗಳಿರೋದನ್ನು ನಿಯಮ ಅಂತ ಕರೀತಾರೆ. ಇನ್ನು ಐಕ್ಯ ಅಂತ ಬಂದರೆ ಯಾವುದು? ಡಿಗೆ ಎರಡು ಹೇಳಿದೆ, ಯಾವುದು? ವಸ್ತುತಃ ಭೇದವಿರತಕ್ಕ ಕಡೆಗಳಲ್ಲಿಯೂ ಭೇದವಿಲ್ಲದಂತೆ ಹೇಳೋದು ಯಾವುದು? ಐಕ್ಯ ಆಗುತ್ತೆ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು? ಆಪ್ಷನ್ ಎ ಸರಿಯಾದಂಥ ಉತ್ತರ. ಇದನ್ನು ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಅರ್ಥ ಮಾಡಿಕೊಂಡ್ರೆ ತುಂಬ ಸುಲಭವಾಗಿದೆ, ನೋಡ್ಕೊಳ್ಳಿ. ಇನ್ನು ಪ್ರಶ್ನೆ ಸಂಖ್ಯೆ ನೂರ ಹದಿನೇಳು, ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಈ ವ್ಯಾಖ್ಯೆಯನ್ನು ಹೇಳಿದಂತಹ ಲಾಕ್ಷಣಿಕ ಯಾರು ಅಂತ ಕೇಳಿದರೆ ಯಾರು? ಆಪ್ಷನ್ ಡಿ ಜಗನ್ನಾಥ ಪಂಡಿತ ಇದಕ್ಕೆ ಸರಿಯಾದಂತಹ ಉತ್ತರ. ಪ್ರಶ್ನೆ ಸಂಖ್ಯೆ ನೂರ ಹದಿನೆಂಟು, ಕಾವ್ಯ ನಿರ್ಮಾಣಕ್ಕೆ ಅವಶ್ಯವಾದ ರಚನಾತ್ಮಕ ಪ್ರತಿಭೆಗೆ ರಾಜಶೇಖರ ಕೊಡುವಂತಹ ಹೆಸರು ಯಾವುದು ಅಂತ ಕೇಳಿದರೆ ಯಾವುದು? ಆಪ್ಷನ್ ಎ ಕಾರಯಿತ್ರಿ ಪ್ರತಿಭೆ, ಅಂದರೆ ಇದೊಂದು ಪ್ರತಿಭೆ ಹೆಸರು. ಆಪ್ಷನ್ ಎ ಇದಕ್ಕೆ ಕಾರಯಿತ್ರಿ ಅನ್ನೋದು ಸರಿಯಾದಂತಹ ಉತ್ತರವಾಗಿದೆ. ಪ್ರಶ್ನೆ ಸಂಖ್ಯೆ ನೂರ ಹತ್ತೊಂಬತ್ತು, ಕಾವ್ಯವು ಕೀರ್ತಿಗಾಗಿ, ಧನಾರ್ಜನೆಗಾಗಿ, ವ್ಯವಹಾರ ಜ್ಞಾನಕ್ಕಾಗಿ, ಅಮಂಗಳ ನಿವಾರಣೆಗಾಗಿ, ತತ್ಕಾಲದಲ್ಲೇ ಪರಮಾನಂದ ಹೊಂದುವುದಕ್ಕಾಗಿ, ಕಾಂತೆಯಂತೆ ಉಪದೇಶಿಸುವುದಕ್ಕಾಗಿ, ಇದು ಯಾರ ಯಾವ ಲಕ್ಷಣ ಗ್ರಂಥದಲ್ಲಿ ಬರುವಂತಹ ಉಕ್ತಿ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು? ಆಪ್ಷನ್ ಸಿ ಕಾವ್ಯಪ್ರಕಾಶ. ಮಮ್ಮಟ ಹೇಳಿರುವಂತಹ ಒಂದು ವ್ಯಾಖ್ಯೆ ಇದು. ಮಮ್ಮಟನ ಕೃತಿ ಕಾವ್ಯಪ್ರಕಾಶ. ಇದನ್ನು ನಾನು ಹಿಂದೆ ಪ್ರಶ್ನೆ ಹೇಳಿದ್ದೀನಿ, ರಿಪೀಟ್ ಆಗಿದೆ, ಮತ್ತೊಮ್ಮೆ ರಿಪೀಟ್ ಆಗಿದೆ, ಇದೇ ಪ್ರಶ್ನೆ ನೋಡ್ಕೊಳ್ಳಿ. ಇನ್ನು ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತು, ಕವಿತೆಯೋಳ್ ಆಸೆಗೈವ ಫಲಮಾವುದೋ ಪೂಜೆ ನೆಗಳ್ತೆ ಲಾಭಂ ಎಂಬಿವ ಏ ವಲಂ, ಇದು ಕೆಳಗಿನ ಯಾವ ಕೃತಿಯಲ್ಲಿ ಬರುವಂತಹ ಮಾತು ಅಂತ ಕೇಳಿದರೆ ಯಾವುದು? ಆಪ್ಷನ್ ಎ ಆದಿಪುರಾಣ ಇದಕ್ಕೆ ಸರಿಯಾದಂಥ ಉತ್ತರ. ಹಾಗಾದರೆ ಇಂದಿನ ತರಗತಿಯಲ್ಲಿ ಭಾಗ ಎರಡು ಅರವತ್ತು ಪ್ರಶ್ನೆಗಳನ್ನು ನಾವು ಇವತ್ತಿನ ತರಗತಿಯಲ್ಲಿ ಅದಕ್ಕೆ ಪ್ರಶ್ನೆ ಮತ್ತು ಅದಕ್ಕೆ ಉತ್ತರಗಳನ್ನ ನಾವು ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಬೇರೊಂದು ಪ್ರಶ್ನೆ ಪತ್ರಿಕೆಯ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಇವತ್ತಿನ ತರಗತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ಯಾರು ನನ್ನ ತರಗತಿಗೆ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ತರಗತಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನು ಹೆಚ್ಚು ಹೆಚ್ಚು ತರಗತಿಗಳನ್ನು ಮಾಡಲು ಪ್ರೋತ್ಸಾಹವನ್ನು ನೀಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.